ನಿಧಾನ ಮಾಡು ನಿಧಾನ ಮಾಡು ಜಯ, ನಿಧಾನ ಮಾಡು ನಿಧಾನ ಮಾಡು ಜಯ, ನ್ಯಾಯ ಮಾಡ್ತೀಯ ಸುಮ್ ಸುಮ್ನೆ. ನಿಧಾನ ಮಾಡು ನಿಧಾನ ಮಾಡು ಜಯ. ಶ್ರಾವಣ ಮಾಸ ಗೌರಿ ತಿಂಗಳು ಬರಲಿ, ಶ್ರಾವಣ ಮಾಸ ಗೌರಿ ತಿಂಗಳು ಬರಲಿ, ನಿನ್ನ ನಾನು ಮದುವೆ ಅಲ್ಲಿ ಗಂಟ ಸುಮ್ ಸುಮ್ಮನೆ ಇರು. ನ್ಯಾಯ ಪಂಚಾಯತಿ ಮಾಡಬೇಡ. ನನಗೂ ನಿನಗೂ ಎಂಗೇಜ್ಮೆಂಟು ಆಗಿದೆ, ನನಗೂ ನಿನಗೂ ಎಂಗೇಜ್ಮೆಂಟು ಆಗಿದೆ. ಅತ್ತೆ ಮಗಳೇ ಜಯ, ನೀನೇ ನೀನೇ ನನಗೆ, ನಿನ್ ಬಿಟ್ಟು ಬೇರೆ ನಾನು ಯಾರನ್ನೂ ಆಗಲ್ಲ ಮದುವೆ, ನಿನ್ ಬಿಟ್ಟು ಬೇರೆ ನಾನು ಯಾರನ್ನೂ ಆಗಲ್ಲ ಮದುವೆ. ನಮ್ಮ ಪ್ರೀತಿ ಹೀಗೆ ಬಂದಿದ್ದು ಅಲ್ಲ, ರಕ್ತ ಸಂಬಂಧ ಇದು ಪ್ರೀತಿ. ಅರ್ಜೆಂಟ್ ಮಾಡ್ತೀಯ ಜಯ, ಅರ್ಜೆಂಟ್ ಮಾಡ್ತೀಯ ಜಯ, ನಿಧಾನ ಮಾಡು ನಿಧಾನ ಮಾಡು ಜಯ, ನಿಧಾನ ಮಾಡು ನಿಧಾನ ಮಾಡು ಜಯ, ನ್ಯಾಯ ಮಾಡ್ತೀಯ ಸುಮ್ ಸುಮ್ನೆ. ನಿಧಾನ ಮಾಡು ನಿಧಾನ ಮಾಡು ಜಯ. ಶ್ರಾವಣ ಮಾಸ ಗೌರಿ ತಿಂಗಳು ಬರಲಿ, ಶ್ರಾವಣ ಮಾಸ ಗೌರಿ ತಿಂಗಳು ಬರಲಿ.